ಭಾರತದ ಭವ್ಯವಾದ ಭೂಮಿ ವಿದೇಶಿಯ ಆಕ್ರಮಣಕಾರರಿಂದ ಅನೇಕ ಬಾರಿ ದಾಳಿಗೆ ಒಳಗಾಗಿದೆ. ದಾಳಿಕೋರರು ಭಾರತದ ಮೇಲೆ, ಅದರಲ್ಲೂ ನಮ್ಮ ವೈಭವಯುತ ಸಂಸ್ಕೃತಿ ಮತ್ತು ಶ್ರೇಷ್ಠ ಸನಾತನ ಸಂಪ್ರದಾಯದ ಮೇಲೆ ಹಲವು ಬಾರಿ ದಾಳಿ ನಡೆಸಿದ್ದಾರೆ. ಭಾರತೀಯರ ನಂಬಿಕೆಗೆ ಧಕ್ಕೆ ತರುವ ಉದ್ದೇಶದಿಂದ ಹಲವಾರು ಧಾರ್ಮಿಕ ಕೇಂದ್ರಗಳನ್ನು ನಾಶಪಡಿಸಿದ್ದಾರೆ. ಕ್ರಿಸ್ತಶಕ ಸಾವಿರದ ಐದುನೂರ ಇಪ್ಪತ್ತಾರರಲ್ಲಿ ಮುಸ್ಲಿಂ ದರೋಡೆಕೋರ ಬಾಬರ್ ಭಾರತದ ಅಪಾರ ಸಂಪತ್ತನ್ನ ಲೂಟಿ ಮಾಡುವ ಉದ್ದೇಶದಿಂದ ನಮ್ಮ ದೇಶವನ್ನ ಪ್ರವೇಶಿಸಿದ್ದ. ಆದರೆ ಆತ ತನ್ನ ಪ್ರಾಬಲ್ಯವನ್ನ ಭಾರತದಲ್ಲಿ ಸ್ಥಾಪಿಸಲು ಹೆಚ್ಚಿನ ಸಂಖ್ಯೆಯಲ್ಲಿ ಮಸೀದಿಗಳನ್ನ ನಿರ್ಮಿಸಿದ. ಇದಕ್ಕಾಗಿ ಹಿಂದೂಗಳ ಧಾರ್ಮಿಕ ಕೇಂದ್ರ ದೇವಾಲಯಗಳನ್ನ ಗುರಿಯಾಗಿಸಿಕೊಂಡ. ಬಾಬರ್ನ ಸೇನಾಧಿಪತಿ ಮೀರ್ ಬಾಕಿ ಹಿಂದೂಗಳ ಆರಾಧಕನಾದ ಭಗವಾನ್ ಶ್ರೀರಾಮನ ಜನ್ಮಸ್ಥಳದಲ್ಲಿ ನಿರ್ಮಿಸಲಾದ ಭವ್ಯವಾದ ದೇವಾಲಯವನ್ನ ಕೆಡವಿದವನು. ಅಯೋಧ್ಯೆಯಲ್ಲಿ ಅದೇ ಜಾಗದಲ್ಲಿ ಮಸೀದಿಯನ್ನ ನಿರ್ಮಿಸಿದನು. ಇದು ಭಕ್ತನನ್ನ ತನ್ನ ದೇವರಿಂದ ದೂರ ಮಾಡುವ ಮಹಾಪಾಪವಾಗಿದೆ. ಬಾಬರ್ನ ಈ ದುಷ್ಕೃತ್ಯದ ವಿರುದ್ಧ ಹಲವು ವರ್ಷಗಳ ಕಾಲ ಹೋರಾಟ ನಡೆಯಿತು. ಕೊನೆಗೂ ಈ ಹೋರಾಟದ ಕೊನೆಯ ಕೂಗು ಇಪ್ಪತ್ತನೇ ಶತಮಾನದಲ್ಲಿ ಮೊಳಗಿತು.